ಸುಮ್ಮನೆ ಕೋಪ ಬರ್ಸ್ಬೇಡ್ರಿ ನನ್ಕ. ಅದಕ್ಕೆ ಎಲ್ಲರಿಗೂ ಒಂದೇ ಉತ್ತರ ಕೊಡ್ತಾ ಇರೋದು ನಾನು. ಒಂದ್ ಸೊಳ್ಳೆ ಕೂಡ ಹೋಲ್ಸಕ್ಕೆ ಇಷ್ಟ ಇಲ್ಲ ನನ್ಕ. ಒಂದ್ ಸೊಳ್ಳೆಗೂ ಅಲ್ಲ ನೀವು. ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಬಂದಂಗೆ ನೀವು ಹಾಕೊಳ್ರಿ. ನಾನು ಹೇಳ್ತಾ ಇರೋದು ಒಂದೇ, ಹಳ್ಳಿಕಾರ ಅನ್ನೋ ಪದ ನಿಕ್ಕೊಂಡು ಇಲ್ಲ ಇನ್ನೂ ಒಂದು ಇನ್ನೂ ಒಂದು ಮಾಡಕ್ಕೆ ಏನಾದ್ರು ಬಂದಿದ್ದೀರಂದ್ರೆ 1 ರೂಪಾಯಿ ನಾನು ಅದರಿಂದ ತಗೊಂಡು ತಿಂದಿದ್ರೆ 1 ರೂಪಾಯಿಗೆ 1 ಲಕ್ಷ ಕಟ್ತೀನಿ. ಇವ್ರು ಮಾಡಿರೋದಕ್ಕೆ ಹಳ್ಳಿಕಾರೆ ಇಷ್ಟೊತ್ತ ಅರ್ಧ ಮುಚ್ಚೋಗ್ಬಿಟ್ಟಿರೋದು. ಹೆಂಗ್ ಹೆಂಗ್ ಕೇಳ್ಕೊಂಡವ್ರೆ ಗೊತ್ತಾ ಮೇಡಮ್, ದಯವಿಟ್ಟು ಬೇಡಣ ಬಿಟ್ಬಿಡ್ರಿ ಅಂತೆಲ್ಲ ಕೇಳ್ಕೊಂಡಿವ್ರು. ನರಿ ಗುಳ್ಳೆ ನರಿ ಆಟಗಳಾಡ್ತಾರೆ ಇವ್ರು. ಏನದು ಚೇಲಾಗಳು ಬಕೀಟ್ಗಳು ನಿಮ್ಗೆ ಇಕ್ಕೊಂಡಿದ್ದೀರೇನೋ, ನಮ್ಗೆ ಯಾರು ಅಂತವ್ರು ಇಲ್ಲ, ಎಲ್ಲ ನಮ್ಮ ಹೃದಯದಲ್ಲಿರೋರು, ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾ ಇರೋರು. ನಿಮ್ಗೆ ಅದು ಅರ್ಹತೆ ಮಾಡಿ ಯೋಗ್ಯತೆಗಳಿಲ್ಲ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ್ರಿ ಮೀಡಿಯಾ ಮುಂದೆ. ಹಳ್ಳಿಕಾರ ಸಮಾವೇಶ ಅಂತ ಮಾಡ್ತಾರಂತೆ, ಅಲ್ಲಿ ವೈಯಕ್ತಿಕ ಮಾತುಗಳು ಎತ್ಕೊಂಡು ಮಾತಾಡೋರಂತೆ. ಮಾನ ಮರ್ಯಾದೆ ಆಗಲ್ಲ ನಿಮ್ಕ. ಮಾಡಕ್ ಒಂದು ಸ್ಪೂನ್ಗಳು, ಪ್ಲಾಸ್ಟಿಕ್ ಸ್ಪೂನ್ಗಳು ಕೂಡ ಯೋಗ್ಯತೆಗಳಿಲ್ಲ, ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತೀರ ನೀವು. ಆಮೇಲೆ ಅವ್ರು ಯಾರೋ ಅವ್ನು ಯಾವನೋ ಅವನು ಮಂಡ್ಯ ಕಲ್ಲಳ್ಳಿ ಒಂದು ಹೇಳ್ತಾನಂತೆ, ಒಂದು ಇದು ಹಳ್ಳಿಕಾರ್ ಬ್ರೀಡ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಾನು, ದುಡ್ಡು ತಿಂದ್ಬಿಟ್ಟಿದ್ದೀನಿ ಅಂತ. 1 ರೂಪಾಯಿ ಮೇಡಮ್, ಎಲ್ಲ ಮೀಡಿಯಾದವ್ರು ಕೇಳ್ತಾ ಇದ್ದೀನಿ, 1 ರೂಪಾಯಿ ನಾನು ಅದರಿಂದ ತಗೊಂಡು ತಿಂದಿದ್ರೆ 1 ರೂಪಾಯಿಗೆ 1 ಲಕ್ಷ ಕಟ್ತೀನಿ. ಇಲ್ಲ ಅಂತಂದ್ರೆ ಅವನು ಹೇಳಿರೋವನ್ನ ಅವನಿಗೆ ಥೂ, ಅವ್ನಿಗೆ ಏನು ಹೇಳ್ಬೇಕಂತ ಕೂಡ ನನ್ಗೆ ಇದಿಲ್ಲ. ಅವನು ನಮ್ಮ ಸಂಘದಲ್ಲಿ ಒಂದು ಸದಸ್ಯ, ಆ ಬೈಲಾದಲ್ಲೇನೆ ಅವನ ಹೆಸರೈತೆ. ಅವನು ಆ ಮಂಡ್ಯ ಕಲ್ಲಳ್ಳಿ ಒಂದು, ಅವನು ಎಷ್ಟು ತುಚ್ಛ ಮನಸ್ಸು ಅನ್ನೋದು ಗೊತ್ತಾಗುತ್ತೆ. ಒಂದು ಗೌರ್ಮೆಂಟ್ ಪ್ಲೆಡ್ಜ್ಡು ಒಂದು ಸಂಘದಲ್ಲಿ ಅಮೌಂಟು ಒಬ್ಬರೇ ಸೈನ್ ಮಾಡಿ ಎತ್ಕೊಳಕ್ಕಾಗುತ್ತಣ್ಣ? ಒಂದು ಗೌರ್ಮೆಂಟ್ ಅಧಿಕಾರಿನೇನೆ ಕಾರ್ಯದರ್ಶಿ ಇರೋದು ಡಾಕ್ಟರ್ ನವೀನ್ ಕುಮಾರ್ ಹಾಸನದವರು ಅವರು. ಅವರಾದ್ಮೇಲೆ ಡಾಕ್ಟರ್ ಮುರಳೀಕೃಷ್ಣ ಅಂತ ಆಗಿದ್ದಾರೆ. ದಯವಿಟ್ಟು ಇವರು ಇಬ್ಬರೂ ಒಂದಿನ ನಾನು ಹೇಳ್ತೀನಿ, ಯಾಕಂತಂದ್ರೆ ಅವ್ರು ಉತ್ತರ ಕೊಡ್ಲೇಬೇಕು ಇದಕ್ಕೆ. ಗೌರ್ಮೆಂಟ್ ಆಫೀಸರ್ಸ್ ಆಗಿರೋ ಕಾರಣಕ್ಕೆ ಯಾವನ ಬೈಕ್ ಬಂದಂಗೆಲ್ಲ ಅವ್ನಿಗೆ ಇಷ್ಟ ಬಂದಂಗೆ ಅವ್ನು ಹೇಳಿದ್ರೆ ಬಳಸ್ಕೊಂಡ್ಬಿಟ್ಟವ್ರಂತ. ಅವ್ನು ಇನ್ನೊಬ್ನವನೇ, ಅವನು ಆ ಮಳವಳ್ಳಿ ಅವನು ಬೋಗಸ್ಸು, ಅವನೊಂದು ದೊಡ್ಡ ಇದವನು. ಯಾಕೆ ಹೇಳ್ತೀನಿ ಅಂದ್ರೆ ಇವ್ರು ಮಾಡಿರೋ ಕೆಲ್ಸಗಳು, ಇವ್ರು ಮಾಡಿರೋದಕ್ಕೆ ಹಳ್ಳಿಕಾರೆ ಇಷ್ಟೊತ್ಕ ಅರ್ಧ ಮುಚ್ಚೋಗ್ಬಿಟ್ಟಿರೋದು. ಬೀಜದೋರಿಗಳು ನಮ್ಮ ಮನೆ ಹತ್ರ ಹೋಗಿ ಓರಿ ಹಸು ಬಿಡ್ಸ್ಕೊಂಬಂದ್ರೆ ಕರ ಹುಟ್ಟೋದು, ಸೆಮೆನ್ಗಳು ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಕಡ್ಡಿಗಳು ಪಟ್ಟಿಗಳು ಮಾರ್ಕೊಂಡಿದ್ದವ್ರು ಇವ್ರೆಲ್ಲಾನು. ಇವ್ರ ದಂಧೆಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಅವಾಗೂ ಅವ್ರ ಹೆಸರುಗಳು ಹೇಳ್ದಿರ ನಾನು ಬಿಟ್ಟು ನಾನು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ ನಾನು ಬಳಸ್ಕೊಂಡಿದ್ದು. ಇವರು ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳಂತ ಅಂದ್ಬಿಟ್ಟು ಮಾತಾಡಿರೋದು. ಎಪಿಸೋಡ್ಗಳ್ಗನ ಮಾಡಕ್ ನಾನು ನಿಮ್ಮ ಹೆಸರುಗಳು ಹೇಳ್ಬಿಟ್ಟು ನಿಂತ್ಬಿಟ್ರೆ ನೀವು ಏನಾಗ್ತೀರಾ ಅನ್ನೋದು ನಿಮ್ಗೆ ಅರ್ಥ ಆಗ್ಬೇಕು. ಹೆಂಗ್ ಹೆಂಗ್ ಕೇಳ್ಕೊಂಡವ್ರೆ ಗೊತ್ತಾ ಮೇಡಮ್, ದಯವಿಟ್ಟು ಬೇಡಣ ಬಿಟ್ಬಿಡ್ರಿ ಅಂತೆಲ್ಲ ಕೇಳ್ಕೊಂಡಿವ್ರು. ನರಿ ಗುಳ್ಳೆ ನರಿ ಆಟಗಳಾಡ್ತಾರೆ ಇವ್ರು. ಕೆಳಗಡೆ ಅದೇನೋ ಹೇಳ್ತಾರಲ್ಲ, ಬಗ್ದ್ರೆ ಕಾಲಿಡಿ ಎದ್ರೆ ಜುಟ್ಟಿಡಿ, ಅಲ್ಲ ಬಗ್ದ್ರೆ ಜುಟ್ಟಿಡಿ ಎದ್ರೆ ಕಾಲಿಡಿ ಅನ್ನೋ ನ್ಯಾಯಗಳು ಇವ್ರ ಹತ್ರ. ನಮ್ಗೆ ಸ್ನೇಹಿತರನ್ನ ಬನ್ನೂರು ಕೃಷ್ಣಣ್ಣ ಇರ್ಬೋದು, ಮಂಡ್ಯ ಕಿರಣ್ ಅಣ್ಣ ಇರ್ಬೋದು, ನಾನು ಕೆಲವೊಬ್ಬರು ಹೆಸರುಗಳು ಮಾತ್ರ ಹೇಳ್ತೀನಿ. ಅವ್ರಕ ಒಬ್ಬೊಂದು ಟೈಟ್ಲ್ಗಳು ಕೊಟ್ಟವ್ರೆ.
ಅದೇನೋ ಅದು ಹೆಸರುಗಳು ಹೇಳಲ್ಲ ನಾನು, ಅಂತ ಅಂತ ಇದುಗಳು ಕೊಟ್ಬಿಟ್ಟು ಮಾಡವ್ರೆ. ನಿಮ್ದೆಲ್ಲ ಎತ್ತಿದ್ರೆ ಮೀಡಿಯಾಗಳಲ್ಲಿ ನಿಮ್ಕೂನು ಕುಟುಂಬಗಳವೆ, ನಿಮ್ಕೂನು ಅಷ್ಟೋ ಇಷ್ಟೋ ಅದೇನೋ ಹೇಳ್ತಿರಲ್ಲ, ಏನದು ಚೇಲಾಗಳು ಬಕೀಟ್ಗಳು ನಿಮ್ಕಿಕೊಂಡಿದ್ದೀರೇನೋ. ನಮ್ಗೆ ಯಾರು ಅಂತವ್ರು ಇಲ್ಲ, ಎಲ್ಲ ನಮ್ಮ ಹೃದಯದಲ್ಲಿರೋರು, ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾ ಇರೋರು. ನಿಮ್ಗೆ ಅದು ಅರ್ಹತೆ ಮಾಡಿ ಯೋಗ್ಯತೆಗಳಿಲ್ಲ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ್ರಿ ಮೀಡಿಯಾ ಮುಂದೆ. ಯಾವ್ದೋ ಯೂಟ್ಯೂಬ್ ಚಾನಲ್ ಅದು ಕಿತ್ತೋಗಿರೋದು ನೀವೇ ಮಾಡ್ಕೊಂಡು ಅದ್ರ ಮುಂದೆ ಬಂದು ಕೊಡೋದು. ಹಳ್ಳಿಕಾರ ಸಮಾವೇಶ ಅಂತ ಮಾಡ್ತಾರಂತೆ, ಅಲ್ಲಿ ವೈಯಕ್ತಿಕ ಮಾತುಗಳು ಎತ್ಕೊಂಡು ಮಾತಾಡೋರಂತೆ. ಮಾನ ಮರ್ಯಾದೆ ಆಗಲ್ಲ ನಿಮ್ಕ. ಹೊಟ್ಟೆಗೆ ಏನ್ ತಿಂತೀರಾ ಹೇಳ್ಬಿಟ್ರೆ ಒಬ್ಬೊಬ್ಬಂದು ಸುಮ್ಮನೆ ಕೋಪ ಬರ್ಸ್ಬೇಡ್ರಿ ನನ್ಕ. ಅದಕ್ಕೆ ಎಲ್ಲರಿಗೂ ಒಂದೇ ಉತ್ತರ ಕೊಡ್ತಾ ಇರೋದು ನಾನು. ಒಂದ್ ಸೊಳ್ಳೆ ಕೂಡ ಹೋಲ್ಸಕ್ಕೆ ಇಷ್ಟ ಇಲ್ಲ ನನ್ಕ. ಒಂದ್ ಸೊಳ್ಳೆಗೂ ಅಲ್ಲ ನೀವು, ಒಂದ್ ಸೊಳ್ಳೆಗೂ ಅಲ್ಲ ಅಂತಂದವಾಗ ನಿಮ್ಮ ಸ್ಥಾನಗಳೇನನ್ನೋದು ಅರ್ಥ ಮಾಡ್ಕೊಳ್ರಿ. ಬಾಯಿ ಐತೆ ಅನ್ಬಿಟ್ಟು ಯಾವ್ದೋ ನಾಲ್ಕು ಜನನ ಇಟ್ಕೊಂಡಿದ್ದ ಅವ್ರನ್ನೂ ನಾನು ಅನ್ನಲ್ಲ. ನೀವಂತೀರ ಪುಡಾರಿಗಳು, ಪುಂಡ್ರು, ಬಕೀಟ್ಗಳು, ಚೇಲಾಗಳು, ನೀವದು. ಯಾರೀ ಮಾತುಗಳಂತವ್ರು ನೋಡ್ರಿ ಅವ್ರದು. ಹೌದಾ? ಇವತ್ತು ಸಂತೋಷ್ ಏನಾದ್ರೂ ಮಾತಾಡ್ತಾವನೆ ಅವನೇ ಅಂತಂದ್ರೆ ಆ ಬಸವೇಶ್ವರ ಮಾಡಿರೋ ಸೇವೆ, ಜನಗಳು ಕೊಟ್ಟಿರೋ ಪ್ರೀತಿ ಅಣ್ಣ. ನಾನು ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ. ನನ್ನ ಮನೆಗೆ ನಾನು ದುಡ್ಡು ಎತ್ಕೊಂಡು ಹೋಗಿ ಇಕ್ಕೊಂಡಿಲ್ಲ. ನಾನು ಇಲ್ದಿದ್ದವಾಗ ಜಾತ್ರೆಗಳಲ್ಲಿ ಸಪ್ಲಂ ಜಾತ್ರೆ ನಾ ಕಮಿಟಿ ಮಾಡಿಸಿದ್ದೆ ಹೋದ ವರ್ಷ ಚಿನ್ನ ಕೊಟ್ಟು. ಇವರೆಲ್ಲಾನು ಗಂಡಸ್ರೇ ತಾನೇ ಇವರು. ಯಾಕೆ ಹೋಗಿ ಮಾಡಬಾರ್ದಾಗಿತ್ತು? ಜನ ರೈತರು ತಗೊಳಲ್ಲ ಅಂತ ಹೇಳಿದ್ರ ಇವ್ರು ಮಾಡಿದ್ರ? ಮಾಡಕ್ ಒಂದು ಸ್ಪೂನ್ಗಳು, ಪ್ಲಾಸ್ಟಿಕ್ ಸ್ಪೂನ್ಗಳು ಕೂಡ ಯೋಗ್ಯತೆಗಳಿಲ್ಲ. ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತೀರಾ ನೀವು? ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಬಂದಂಗೆ ನೀವು ಹಾಕೊಳ್ರಿ. ನಾನು ಹೇಳ್ತಾ ಇರೋದೊಂದೇ, ಹಳ್ಳಿಕಾರ್ ಅನ್ನೋ ಪದ ನಿಕ್ಕೊಂಡು ಇಲ್ಲ ಇನ್ನೂ ಒಂದು ಇನ್ನೂ ಒಂದು ಮಾಡಕ್ಕೆ ಏನಾದ್ರು ಬಂದಿದ್ದೀರಂದ್ರೆ ನಿಮ್ಮ ಹೆಸರುಗಳೇ ಎತ್ತಿ ಹೇಳ್ಬಿಟ್ಟು ಮೀಡಿಯಾದಲ್ಲಿ ನಾನು ಕುತ್ಕೊಂಡ್ರೆ ಬೇರೆನೇ ಆಗ್ತದೆ, ಹುಷಾರು. ನಾನು ಹೇಳ್ತಾ ಇರೋದು ಯಾರ್ಕಂತ ಅರ್ಥ ಆಗಿರ್ಬೇಕು. ದಯವಿಟ್ಟು ಅಭಿಮಾನಿಗಳಿರ್ಬೋದು, ನಾನು ಪ್ರೋತ್ಸಾಹಿಸ್ತಕ್ಕಂಥವ್ರು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಅಮ್ಮ ಅಪ್ಪ ಪ್ರತಿಯೊಬ್ಬರಿಗೂ ಕೈ ಎತ್ತಿ ಮುಗ್ತೀನಿ. ನಿಮ್ಮ ಆಶೀರ್ವಾದ ನನಗೆ ಬೇಕು. ನಾನು ಯಾವತ್ತು ನಿಮ್ಮ ಜೊತೆ ಇರೋನು. ಯಾರೋ ಮನಸ್ಸು ಕಲ್ಮಶ ಇರ್ತದ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಹಂಗಿರ್ತದೆ. ಹೌದಾ? ನಾನು ಬಳಸ್ಬೋದು ಪದಗಳು, ಇದು ಒಂದು ವೇದಿಕೆ ಅಂತ ಅಂದ್ಬಿಟ್ಟು. ಹೌದಣ್ಣ? ನಿಮ್ಮ ಮಟ್ಟಕ್ಕೆ ನಾನು ಇಳಿಯಲ್ಲ, ನಿಮ್ಮ ಮಟ್ಟಕ್ಕೆ ನಾನು ಇಳಿಯಲ್ಲ. ನಿಮ್ಮ ಮನೆನಾಗೂ ನಮ್ಮ ಅಕ್ಕ ತಂಗಿರವ್ರೆ, ನಮ್ಮ ಅಣ್ಣ ತಮ್ಮಂದ್ರವ್ರೆ ಅಂತ ತಿಳ್ಕೊಂಡವ್ರು ನಾನು. ಬೇಡ, ಸಾಕು. ನಿಮ್ಮ ನಿಮ್ಮ ಯೋಗ್ಯತೆಗಳು, ನಿಮ್ಮ ನಿಮ್ಮ ಇದು ಏನನ್ನೋದೆಲ್ಲ ಗೊತ್ತು, ಎಲ್ರಿಗೂ ಗೊತ್ತು. ನೀವ್ಯಾರೋ ನೀವೇನು ಅಂತ ನಮ್ಮ ದನ ಕಟ್ಟಿರೋರ್ಗಂತೂ ಎಕ್ಸ್ಪೆಷಲಿ ಇನ್ನೂ ಚೆನ್ನಾಗಿ ಗೊತ್ತು ನೀವು ಯಾರೋ ನೀವೇನೇನು ಅನ್ನೋದು. ಸಾಕು ನಿಮ್ಮ ಆಟಗಳು, ನಿಮ್ಮ ಇದುಗಳು ಮಾಡ್ಕೊಳ್ರಿ ನಿಮ್ಗೆ ಇಷ್ಟ ಬಂದಂಗೆ. ಆದ್ರೆ ನೀವು ಏನೋ ಕಿಸಿಬೇಕು, ನೀವೇನೋ ಕಾಣಿಸ್ಕೊಬೇಕು ಅಂದ್ಬಿಟ್ಟು ನಮ್ಮದು ಎತ್ಕೊಂಡು ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಹುಡುಗರು ಇರ್ಬೋದು, ನಮ್ಮ ಅಣ್ಣ ತಮ್ಮಂದ್ರು ಇರ್ಬೋದು, ನಮ್ಮ ಬಳಗನ ಯಾರನ್ನಾದ್ರೂ ಒಬ್ಬರನ್ನ ಎತ್ತಿ ಏನಾದ್ರೂ ಮಾಡಿದ್ದೀರ ಅಂದ್ರೆ ಅದ್ರ ಪರಿಣಾಮ ನೆಕ್ಸ್ಟ್ ನಾನು ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ತೀನಿ. ಕರೆಕ್ಟಾ ಮೇಡಮ್?
ಆಯ್ತಾ? ಇನ್ನೇನಿದ್ರೆ ಲಾಸ್ಟಲ್ಲಿ ಒಂದು ಹೇಳ್ಬಿಡ್ತೀನಿ.
ಈಗ ಮನ್ಸಿಂದ ಆಚೆ ಬಂತಣ್ಣ.
ಅಲ್ಲ ಅಲ್ಲ, ಇದು ಈ ತೆಲುಗುನಲ್ಲಿ ಒಂದು ಗಾದೆ ಐತೆ, ಕನ್ನಡದಲ್ಲೂ ಐತೆ, ಹೇಳ್ತೀನಿ ಕೇಳ್ರಿ. ಕುಲಾಂಕ್ ನಾ ಸಾಡಂಟೆ ತಲಾಕ್ ಅಂತ ಅಂತ ಅಂತ. ಅಂದ್ರೆ ಇಂಥ ವರ್ಕ್ ಹಂಗೆ ಕೊಡಬೇಕು. ಒಂದ್ಸಲಿ ಕೊಟ್ಬಿಟ್ರೆ ಎಲ್ಲರಿಗೂ ಕರೆಕ್ಟಾಗಿ ಆಗೋಗ್ತದೆ ಅದು. ಒಬ್ಬೊಬ್ಬಂದು ಎತ್ತಿ ಮಾತಾಡೋ ಅಷ್ಟು ವ್ಯಕ್ತಿಗಳಲ್ಲ ಅವು. ಅವೆಲ್ಲನೂ ಜೀವನದಲ್ಲಿ ಕಿಸಿಯಕ್ ಆಗದಿರ ಇರೋವು, ಏನೂ ದಬಾಕ್ದಿರ ಇರೋವು. ಇನ್ನು ಈ ಪದಗಳು ಬಳಸ್ಬೇಕಷ್ಟೇ ನಾನು. ಅದಕ್ಕೋಸ್ಕರ ಹೇಳಿದ್ ನಾನು. ಎನ್ನೆರ್ಗಾಯ್ತೆ ಕನ್ಯರ್ಗಾಯ ಅಂತ ತೆಲುಗುದೇ ಹೇಳ್ತಾ ಇರಲ್ಲ ಗಾದೆ, ಕನ್ನಡದ್ದು ಹೇಳ್ತೀನಿ. ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ ಅಲ್ವಾ? ಯಾವತ್ತು ಅನ್ನ ಹಾಕಿರೋದು, ಅನ್ನ ಹಾಕಿರೋ ಮಂತನ ನಮ್ದು. ಇವತ್ತು ಅವ್ರವ್ರ ಇಷ್ಟ ಅದು. ನಾನು ಯಾರೇ ಬರಲಿ ಫಸ್ಟ್ ನೀರು ಕೊಡ್ರಿ, ಜ್ಯೂಸ್ ಕೊಡ್ರಿ ಅಂತ ನಾನು ನೋಡೋದು. ಊಟಗಳ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ತುಂಬ ಜನ ಇರೋ ಕಾರಣಕ್ಕೆ. ಇಲ್ಲ, ಫಸ್ಟ್ ನಾನು ಅದು ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಯಾವತ್ತೂ ಬೇರೆ ಕೈಯಾಗ ಯಾರನ್ನೂ ಇವತ್ತವರೆಗೂ ನಾನು ಕಳಿಸಿಲ್ಲ. ಅದಕ್ಕೆ ಏನಂದ್ರೆ ಅದು ಮೀಡಿಯಾ ಮುಂದೆ ಕೂತ್ಕೊಂಡ್ಬಿಟ್ಟು ಹೀರೋಗಳಾಗೋಕೆ ಹೋದವರು ಕತೆಗಳು ಎತ್ತು ಬಿಟ್ರೆ ಅದು ಎಪಿಸೋಡ್ಗಳಲ್ಲ, ಅವ್ರ ವ್ಯಕ್ತಿತ್ವಗಳು, ಅವ್ರ ಇದುಗಳೇ ಬೇರೆ ಆಗಿ ಬರ್ತದೆ. ಅದಕ್ಕೋಸ್ಕರ ನೀವು ಇಳ್ದು ಆ ಮಟ್ಟಕ್ಕೆ ಮಾತಾಡಿದ್ರೆ ನಾನು ಮಾತಾಡಲ್ಲ. ಬಟ್ ಕೆಲವೊಂದು ಸಂದರ್ಭಗಳು ನೀವೇ ಸೃಷ್ಟಿ ಮಾಡ್ಕೊಂಡ್ರ ಬರೇ ಬರ್ತೀನಿ, ಅವತ್ತು ಮಾತಾಡೇ ಮಾತಾಡ್ತೀನಿ. ಕರೆಕ್ಟ್ ಅಣ್ಣ? ಅಯ್ಯೋ ಬೇಡಣ್ಣ, ಇದು ಏನ್ ಹೇಳ್ತೀನಿ ಅಂತಂದ್ರೆ ಉಸಿರು ಬಿಟ್ರೆ ನಾ ಉಸಿರು ಗಾಳಿ ಕಿರಲ್ಲ ಅಂತಂದ ಅವಾಗ ನಾವೇನ್ ಹೇಳೋಣ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಇರ್ತದೆ. ಅದಕ್ಕೆ ಮುಂದಿನ ಸಲ ನೀವು ಕೇಳಿದ್ ತುಂಬಾ ಒಳ್ಳೇದೇನೆ. ಇನ್ನೇನ ಆ ಕಡೆಯಿಂದ ಬೇರೆ ತರ ಏನಾದ್ರೂ ಬಂದ್ರೆ ಅವ್ರ ಹೆಸರು ಹೇಳ್ಬಿಟ್ಟೇನೆ ಇದೇ ಮೀಡಿಯಾಗಳವ್ರ ಮುಂದೆ ನಾನು ಕೊಡ್ತೀನಿ ಅಣ್ಣ. ಇನ್ನೇನು ಹೇಳಲಿ ನಾನು? ಯಾಕಂತಂದ್ರೆ ಇದೊಂದು ಏನಂತಂದ್ರೆ ಕಾಶನ್ ಕೊಡ್ತಾ ಇದ್ದೀನಿ. ಬೇಡ ಬೇಡ ಬೇಡ, ನಾನು ಒಳಗಡೆ ಇದ್ದವಾಗ ನೀವು ಕೊಟ್ಟಿರೋ ನೋವುಗಳು ನಮ್ಮ ತಾಯಿಯವ್ರಿಗಿರ್ಬೋದು, ನಮ್ಮ ಸ್ನೇಹಿತರಿಗಿರ್ಬೋದು, ನಮ್ಮ ಅಭಿಮಾನಿಗಳಿಗಿರ್ಬೋದು, ಎಲ್ರಿಗೂ ದಯವಿಟ್ಟು ನಾವು ಅವ್ರು ಕೊಟ್ಟಿರೋರ್ನ ಬಿಟ್ಟು ತಗೊಂಡಿರೋರು ಅನುಭವಿಸಿರೋರ್ ಕೈ ಎತ್ತಿ ಮುಗ್ತೀನಿ. ನನಗೋಸ್ಕರ ಇದೇ ಕಡೆ ಬಾರಿ ಬಿಟ್ಬಿಡೋಣ. ಇನ್ನು ಮುಂದಕ್ಕೆ ಏನಾದ್ರೂ ಕೆಮ್ಮೋದಾಗ್ಲಿ ಎಲ್ಲಾದ್ರೂ ಮಾಡೋದಾಗ್ಲಿ ಮಾಡಿದ್ರೆ ಅಣ್ಣ ಅವ್ರ ಹೆಸರಲ್ಲ, ಅದನ್ನ ನಾವು ಮಾಡ್ತೀವಿ ನಿಮ್ಮ ಮುಖಾಂತರ ನೀನು. ಆಯ್ತಾ? ಇರಿ ಇರಿ, ಲಾಸ್ಟಲ್ಲಿ ಹೇಳ್ಬಿಡ್ತೀನಿ. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ, ಜೈ ಹಳ್ಳಿಕಾರ್. ಸಾಕಣ್ಣ.